ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತು ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ನಮ್ಮ ಸ್ನೇಹಿತರೊಬ್ಬರು ಸಿರಸಲ ಗಿಡದ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿ ಅಂತ ಕಮೆಂಟನ್ನು ಮಾಡಿದರು ಸ್ನೇಹಿತರೆ. ಕಾರಣ ಅದಕ್ಕೆ ನಾನು ಇವತ್ತು ನಮ್ಮ ಕಪ್ಪತ್ತಗುಡ್ಡದಲ್ಲಿ ಸಿಗುವ ಅತ್ಯಂತ ಅದ್ಭುತವಾದ, ಅತ್ಯಂತ ಶ್ರೇಷ್ಠವಾದ, ವಿಶಿಷ್ಟವಾದ ಔಷಧೀಯ ಗುಣಧರ್ಮಗಳನ್ನು ಹೊಂದಿರುವ ಸಿರಸಲ ಮರದ ಬಗ್ಗೆ ಅಥವಾ ಗಿಡದ ಬಗ್ಗೆ ನಾನಿವತ್ತು ಈ ವಿಡಿಯೋ ಮುಖಾಂತರ ತಿಳಿಸಲು ಬಯಸುತ್ತೇನೆ ಸ್ನೇಹಿತರೆ. ಸ್ನೇಹಿತರೆ, ಇದು ಸಿರಸಲ ಗಿಡ ತುಂಬ ಎತ್ತರವಾಗಿ ಬೆಳೆಯುತ್ತದೆ ಸ್ನೇಹಿತರೆ. ಇದು ಸಿರಸಲ ಗಿಡದ ಎಲೆ ನೋಡಿ ಸ್ನೇಹಿತರೆ, ಇದು ಸಿರಸಲ ಗಿಡದ ಎಲೆ ಸ್ನೇಹಿತರೆ. ಇದರ ಔಷಧಿಯ ಗುಣಧರ್ಮಗಳೇನೆಂದರೆ, ಮುಖ್ಯವಾಗಿ ಇದರಿಂದ ನಾವು ಹಾವು ಕಡಿದರೆ, ಚೂಳು ಕಡಿದರೆ, ನಾಯಿ ಅಥವಾ ಬೆಕ್ಕು ಕಡಿದಾಗ ನಂಜಾಗುತ್ತಲ್ಲ ಸ್ನೇಹಿತರೆ, ಆ ನಂಜಿಗೆ ಈ ಗಿಡದ ಪಂಚಾಂಗಗಳನ್ನು ನೆರಳಲ್ಲಿ ಒಣಗಿಸಿ ಚೂರ್ಣವನ್ನು ಮಾಡಿ ಇಟ್ಕೋಬೇಕು ಸ್ನೇಹಿತರೆ. ಈ ಚೂರ್ಣವನ್ನು ಹಾವು ಕಡಿದಾಗ, ಚೇಳು ಕಡಿದಾಗ, ನಾಯಿ ಕಡಿದಾಗ, ಬೆಕ್ಕು ಕಡಿದಾಗ, ಹೀಗೆ ನಂಜಾದಾಗ ಇವುಗಳನ್ನು ತೆಗೆದು ಹಾಲು, ಆಕಳ ಹಾಲಲ್ಲಾಗಲಿ ಅಥವಾ ಆಡಿನ ಹಾಲಲ್ಲಾಗಲಿ ಬೆರೆಸಿ ತೆಗೆದುಕೊಳ್ಳುವುದರಿಂದ ತೀವ್ರವಾಗಿ ಗುಣಮುಖವಾಗುತ್ತದೆ ಸ್ನೇಹಿತರೆ. ಇನ್ನು ಪಂಚಾಂಗಗಳೆಂದರೆ ಇದರ ಬೇರು, ಕಾಂಡ, ಎಲೆ, ಹೂ ಮತ್ತು ಕಾಯಿ. ಇವುಗಳನ್ನು ನೆರಳಲ್ಲೇ ಒಣಗಿಸಬೇಕು ಸ್ನೇಹಿತರೆ. ಒಣಗಿಸಿ ಚೂರ್ಣ ಮಾಡಿ ಇಟ್ಕೋಬೇಕು. ಇದು ಸಿರಸಲ ಗಿಡದ ಎಲೆ ಈ ಥರ ಇರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ಕಪ್ಪತ್ತಗುಡ್ಡದಲ್ಲಿ ಸಿಗುವ ಅತ್ಯಂತ ಶ್ರೇಷ್ಠವಾದ ಅದ್ಭುತವಾದ ಔಷಧಿಗಳ ಗುಣಗಳನ್ನು ಹೊಂದಿರುವ 500ಕ್ಕೂ ಹೆಚ್ಚು ಗಿಡಮೂಲಿಕೆಗಳನ್ನು, ವಿಶಿಷ್ಟವಾದ ಗಿಡಮೂಲಿಕೆಗಳನ್ನು, ವಿಶಿಷ್ಟ ಗುಣಧರ್ಮ ಹೊಂದಿದ ಗಿಡಮೂಲಿಕೆಗಳನ್ನು ತಮಗೆ ಪರಿಚಯಿಸಲು ನಾನು ಇಷ್ಟಪಡುತ್ತೇನೆ ಸ್ನೇಹಿತರೆ. ದಯವಿಟ್ಟು ವೀಕ್ಷಕರು ಸಹಕಾರವನ್ನು ನೀಡಿ ಸ್ನೇಹಿತರೆ. ಯಾರಿಗೆ ಯಾವ ಗಿಡ ಬೇಕಾಗುತ್ತದೋ ಆ ಕಮೆಂಟನ್ನು ಹಾಕಿ ಸ್ನೇಹಿತರೆ. ನನಗೆ ಸಾಧ್ಯ ಆದರೆ ವಿಡಿಯೋವನ್ನು ಮಾಡಿ ಹಾಕುತ್ತೇನೆ.